ಕಮಲಪಾಳ್ಯಕ್ಕೆ ಕೇರಳದಲ್ಲಿ ತಮ್ಮದೇ ಪಕ್ಷದ ಕಡೆಯಿಂದ ಒಂದು ಮುಜುಗರ ತರುವಂತಹ ಪ್ರೋಮೋ ಸಾಂಗ್ ಸಿಕ್ಕಿಬಿಟ್ಟಿದೆ. ಅಲ್ಲಿ ಆ ಸಾಂಗಿಂದ ಅವರದ್ದೇ ಪಾರ್ಟಿಗೆ ಅವರವ್ರಿಗೆ ಮುಜುಗರ ಇದೆ. ಕೇಂದ್ರದಲ್ಲಿರುವ ಭ್ರಷ್ಟ ಸರ್ಕಾರವನ್ನು ಸೋಲಿಸಿ ಅಂತೇಳಿ ಈ ಹಾಡಲ್ಲಿ ಕರೆ ಕೊಟ್ಟುಬಿಟ್ಟಿದ್ದಾರೆ. BJPಯವರೇ ಕರೆ ಕೊಟ್ಟಿರೋದಿದು, ಕೇಂದ್ರದ ಭ್ರಷ್ಟ ಸರ್ಕಾರವನ್ನು ಸೋಲಿಸ್ಬಿಡಿ ಅಂತ BJPಯವರೇ ಕೇರಳದಲ್ಲಿ ಪ್ರೋಮೋ ಮಾಡಿ ಸಾಂಗ್ ಮಾಡಿ ಅವರೇ ಹೇಳಿರೋದು, ಕೇಂದ್ರದ ಭ್ರಷ್ಟ ಸರ್ಕಾರವನ್ನು ತೊಲಗಿಸಿ ಅಂತ. ಕೇರಳ BJPಯ ಪ್ರೋಮೋ ಸಾಂಗ್ನಿಂದಾಗಿ ಕೇಂದ್ರ ಸರ್ಕಾರಕ್ಕೆ ಭಾರಿ ಮುಜುಗರ ಆಗಿದೆ. ಕೇರಳದಲ್ಲಿ ತಮ್ಮದೇ ಕೇಂದ್ರ ಸರ್ಕಾರದ ಭ್ರಷ್ಟಾಚಾರವನ್ನು Kerala BJP wing, Kerala BJP ಘಟಕ ಒಪ್ಕೊಂಡ್ಬಿಟ್ಟಿದ್ಯಾ ಅಂತ. 2024ರ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸ್ಬಿಡಿ ಕೇಂದ್ರದ ಸರ್ಕಾರವನ್ನು ಅಂತ ಹೇಳಿ ಯಾವುದೇ ಪಾರ್ಟಿಯವರು, ಬೇರೆ ಪಾರ್ಟಿಯವರು ಹೇಳಿರೋ ಹಾಡಲ್ಲ ಇದು, ಅವರದ್ದೇ ಪಾರ್ಟಿಯವರು ಹಾಡು ಹೇಳೋ ಮೂಲಕವಾಗಿ ಕರೆ ಕೊಟ್ಟಿರೋದಿದು. ಕಾರ್ಯಕರ್ತರು ಮಾಡಿದಂಥ ಎಡವಟ್ಟಿಗೆ BJPಗೆ ಭಾರಿ ಮುಖಭಂಗವಾಗಿದೆ. ಕೇರಳ ಯಾತ್ರೆಗೆ BJPಯಿಂದ ಪ್ರೋಮೋ ಸಾಂಗ್ ಬಿಡುಗಡೆಯಾಗಿತ್ತು. ಪ್ರೋಮೋ ಸಾಂಗ್ನಲ್ಲಿ ಕೇಂದ್ರ ಸರ್ಕಾರ ಸೋಲಿಸಬೇಕು ಅಂತ ಕರೆ ಕೊಡಲಾಗಿದೆ. BJPಯ ಕೇರಳ ರಾಜ್ಯ ಘಟಕದ ಪ್ರೋಮೋದಲ್ಲಿ ಕರೆ ಕೊಡಲಾಗಿತ್ತು. ಭ್ರಷ್ಟಾಚಾರಕ್ಕೆ ಹೆಸರಾಗಿದೆ ಕೇಂದ್ರ ಸರ್ಕಾರ, ಸೋಲಿಸಿ ಇದನ್ನು ಅಂತ ಕರೆ ಕೊಟ್ಟಿದ್ದರು. 2014ರ ಚುನಾವಣಾ ಪೂರ್ವದಲ್ಲಿ ಸಿದ್ಧವಾಗಿದ್ದಂಥ ಹಾಡನ್ನು 2024ಕ್ಕೆ ಚುನಾವಣೆ ಬರ್ತಾ ಇದೆಯಲ್ಲ, ಈಗ ಪ್ಲೇ ಮಾಡಿದ್ದಾರೆ. BJP ವಿರೋಧ ಪಕ್ಷದಲ್ಲಿದ್ದಾಗ ತಯಾರು ಮಾಡಿದ್ರಂತೆ ಈ ಹಾಡನ್ನು, ಈಗ ಅದನ್ನು ಬಿಟ್ಟರು. UPA ಸರ್ಕಾರ ಸೋಲಿಸಬೇಕು ಅಂತ ಸಂಯೋಜನೆ ಮಾಡಿದ್ದಂಥ ಹಾಡನ್ನು ಈಗ ಕೇಂದ್ರದ ಸರ್ಕಾರವನ್ನು ಸೋಲಿಸಿ ಅಂತ ಪ್ಲೇ ಮಾಡ್ದಂಗೆ ಆಯಿತು. ಈಗ ಈ ಹಾಡು ಕೇಂದ್ರಕ್ಕೆ ಮುಜುಗರ ತರ್ತಾ ಇದೆ.
എതിരിടാനും ഞങ്ങളുണ്ട് കൂട്ടരേ. അഴിമതിക്കു പേരുകേട്ട കേന്ദ്ര ഭരണതന്ത്രമിന്ന് തച്ചുടയ്ക്കാൻ അണിനിരക്ക കൂട്ടരേ. താമരപ്പൂങ്കൊടി പിടിക്കു കൂട്ടരേ, താമരപ്പൂങ്കൊടി പിടിക്കു കൂട്ടരേ, താമരപ്പൂങ്കൊടി പിടിക്കു കൂട്ടരേ. ദുരിതമേറ്റുവാടി വീഴും പതിത കോടി മാനവർക്കൊരഭയമായി ഞങ്ങളുണ്ടു കൂട്ടരേ. പതിയിരിക്കുമിടതുപക്ഷ വഞ്ചന പിശാചിനോടു എതിരിടാനും ഞങ്ങളുണ്ടു കൂട്ടരേ. അഴിമതിക്കു പേരുകേട്ട കേന്ദ്ര ഭരണതന്ത്രമിന്ന് തച്ചുടയ്ക്കാൻ അണിനിരക്ക കൂട്ടരേ.